ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲಕ್ಕೆ ನಾನು ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ, ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಮಳೆಗಾಲದಲ್ಲಿ ನೀವು ನೀರನ್ನು ನೋಡಿಬಿಟ್ಟು ಹಾಕಬೇಕು. ಯಾಕೆ ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ನೀರು ಜಾಸ್ತಿ ಆಗುತ್ತೆ, ಕೆಲವೊಮ್ಮೆ ಕಡಿಮೆ ಆಗುತ್ತೆ. ನೀವು ನಾರ್ತ್ ಕಡೆ ಬಂದರೆ ಕರ್ನಾಟಕದಲ್ಲಿ ಮಳೆ ಕಡಿಮೆ ಆಗುತ್ತೆ. ಆವಾಗ ನೀವು ನೀರನ್ನು ಚೆಕ್ ಮಾಡಿ ಹಾಕಬೇಕಾಗತ್ತೆ. ಕೆಲವೊಂದು ಸಾರಿ ಮಳೆ ಬರುತ್ತೆ, ಬಟ್ ಅಷ್ಟೊಂದು ಮಳೆ ಬರಲ್ಲ. ನೀವು ಪಾಟಲ್ಲಿ ಗಿಡಗಳನ್ನು ಹಾಕೋದ್ರಿಂದ ಪಾಟಲ್ಲಿ ನೀರು ಜಾಸ್ತಿ ಇರಲ್ಲ, ಮೇಲೆ ಗಿಡಕ್ಕೆಲ್ಲ ನೀರು ಸಿಡಿದ್ಬಿಟ್ಟು ಕೆಳಗಡೆ ಬಿದ್ದುಬಿಡುತ್ತೆ, ಪಾಟ್ ಒಳಗಡೆ ಬೀಳಲ್ಲ, ಆ ಥರನೂ ಆಗುತ್ತೆ. ಒಂದು 5 ನಿಮಿಷ ಮಳೆ ಬರುತ್ತೆ. ಆ ಥರ ಆದಾಗ ನಿಮಗೆ ನೀವು ಪಾಟ್ಗಳನ್ನು ಒಂದು ಸರಿ ಚೆಕ್ ಮಾಡಬೇಕು, ನೀರನ್ನು ಕೊಡಬೇಕು. ಒಂದೊಂದು ಸಾರಿ ಒಂದು ಗಂಟೆನೇ ಮಳೆ ಆಗಿರುತ್ತೆ, ನೀವು ಮತ್ತೆ ಬಂದು ನೀರು ಹಾಕಿದ್ರೆ ಗಿಡ ಹಾಳಾಗಿಬಿಡುತ್ತೆ. ಆದಷ್ಟು ನೀವು ಮಣ್ಣನ್ನು ಚೆಕ್ ಮಾಡಿ, 1 ಇಂಚಷ್ಟು ಚೆಕ್ ಮಾಡ್ಕೊಳ್ಳಿ. ಆ ಮಣ್ಣು ಹಸಿಯಾಗಿದೆ ಅಂದರೆ ನೀವು ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಅದು ಡ್ರೈ ಆಗಿದೆ ಅಂದಾಗ ಮಾತ್ರ ನೀವು ನೀರನ್ನು ನೋಡಿಬಿಟ್ಟು ಹಾಕಬೇಕು. ಯಾಕಂದರೆ ಮಳೆಗಾಲದಲ್ಲಿ ಗಿಡಗಳು ಕೊಳ್ತೋಗೋದು ಜಾಸ್ತಿ, ಅದಕ್ಕೋಸ್ಕರ ನೀರನ್ನು ಚೆಕ್ ಮಾಡಿ. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ, ಕೆಲವೊಮ್ಮೆ ಪಾಟ್ಗಳಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿರತ್ತೆ. ನಾನು ನಿಮಗೆ ಲಾಸ್ಟ್ ಟೈಮಲ್ಲಿ ತೋರಿಸಿದ್ದೆ ಈ ಪಾಟಲ್ಲಿ ನೀರು ನಿಂತ್ಕೊಂಡಿರೋದನ್ನು. ಈ ಥರ ನೀರು ಏನಾದ್ರು ನಿಂತ್ಕೊಂಡಿದ್ರೆ ಅದನ್ನು ಅವಾಗಿಂದ ಅವಾಗಲೇ ಸ್ವಲ್ಪ ಮಳೆ ನಿಂತ ಮೇಲೆ ನೀವು ನೋಡಿಬಿಟ್ಟು ಚೆಕ್ ಮಾಡಿ ತೆಗಿಬೇಕು. ಆಮೇಲೆ ಆ ಹೋಲ್ ಸರಿಯಾಗಿದೆಯಾ ಇಲ್ವಾ, ಅದರ ಡ್ರೈನೇಜ್ ಹೋಲ್ ಹೇಗಿದೆ ಅನ್ನೋದನ್ನು ನೀವು ಗಮನಿಸಬೇಕು. ಆ ಥರ ಏನಾದರೂ ನೀರು ಪದೇ ಪದೇ ನಿಲ್ತಾ ಇದೆ ಅಂದರೆ ನೀವು ಅದನ್ನು ರೀಪಾಟ್ ಮಾಡಿದರೆ ತುಂಬಾ ಒಳ್ಳೆಯದು. ಹೋಲ್ ಬಂದಾಗಿದ್ದರೆ ಮಾತ್ರ ನೀರು ನಿಂತ್ಕೊಳಕ್ಕೆ ಸಾಧ್ಯ, ಇಲ್ಲಾಂದರೆ ರೂಟ್ ಬಾಂಡಿಂಗ್ ಆಗಿದ್ದರೂ ಕೂಡ ನೀರು ನಿಂತ್ಕೊಳತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಅದನ್ನು ರೀಪಾಟ್ ಮಾಡ್ಕೊಂಬಿಡಿ. ಹೋಲ್ನ ಚೆಕ್ ಮಾಡಿ ಹೋಲಲ್ಲಿ ನೀರು ಹೋಗೋ ಥರ ನೀವು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅಂದರೆ ನೀವು ಗಿಡಗಳ ಕಟಿಂಗ್ಸನ್ನು ಈ ಮಳೆಗಾಲದಲ್ಲಿ ಹಾಕೋಬಹುದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಕಟಿಂಗ್ಸ್ ಎಲ್ಲ. ನೀವು ಆಲ್ಮಂಡ, ಸ್ನೇಕ್ ಪ್ಲ್ಯಾಂಟು, ಹಾಗೆ ಕಣಗ್ಲೆ ಹೂವಿನ ಗಿಡ, ದಾಸವಾಳ ಕಟಿಂಗ್ಸು, ಇದು ಎಲ್ಲನೂ ನೀವು ಹಾಕೋಬಹುದು. ಆಲ್ಮೋಸ್ಟ್ ಆಗಿ ಎಲ್ಲ ಕಟಿಂಗ್ಸನ್ನು ನೀವು ಮಳೆಗಾಲದಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇನ್ನು ಈ ನಿತ್ಯ ಪುಷ್ಪ ಇದು ಕೂಡ ಅಷ್ಟೇ ಕಟಿಂಗಿಂದ ಬರುತ್ತೆ. ಇದನ್ನು ಕೂಡ ನೀವು ಕಟಿಂಗಿಂದ ಗ್ರೋ ಮಾಡ್ಕೋಬೋದು. ಕಟಿಂಗಿಂದ ಬರುವಂಥ ಗಿಡಗಳು ಸುಮಾರಿದ್ದಾವೆ. ನಿಮಗೆ ಯಾವ ಬೇಕೋ ಅದನ್ನು ನೀವು ಈ ಮಳೆಗಾಲದಲ್ಲೇ ನೀವು ಹೂವಿನ ಗಿಡಗಳನ್ನು, ಶೋ ಪ್ಲ್ಯಾಂಟ್ಸ್ಗಳನ್ನು ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಆಲ್ಮಂಡ ಗಿಡ ಕೂಡ ಅಷ್ಟೇ, ನೀವು ಕಟಿಂಗಿಂದ ನೀವು ಗಿಡಗಳನ್ನು ಮಾಡ್ಕೋಬೋದು.
ಇನ್ನು ಮಳೆಗಾಲದಲ್ಲಿ ಒಂದು ಸ್ವಲ್ಪ ಹುಳಗಳು ಜಾಸ್ತಿ, ಎಲೆಗಳನ್ನು ತಿನ್ನುವಂಥ ಹುಳಗಳು ಜಾಸ್ತಿ ಇರುತ್ತೆ. ನೀವು ಆವಾಗವಾಗ ನೀಮ್ ಆಯಿಲನ್ನು ಸ್ಪ್ರೇ ಮಾಡಬೇಕು. ಇಲ್ಲ ಅಂದರೆ ಈ ರೀತಿಯಾಗಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿಯಾಗಿ ಎಲೆಗಳು ತೂತು ಬೀಳುತ್ತೆ. ನೀಮ್ ಆಯಿಲ್ ಸ್ಪ್ರೇ ಮಾಡಿ, ಇಲ್ಲಾಂದರೆ ಲೈಝಾಲ್ನ ಸ್ಪ್ರೇ ಮಾಡ್ಕೊಳ್ಳಿ ನಿಮ್ಮ ಹತ್ರ ನೀಮ್ ಆಯಿಲ್ ಇಲ್ಲ ಅಂದರೆ. ಹುಳುಗಳಿಗೆ ನೀವು ಬೇವಿನ ಹಿಂಡಿ ಅಥವಾ ಫಂಗಿಸೈಡು ಇದು ಯಾವುದನ್ನಾದರೂ ನೀವು ಬಳಸ್ಕೋಬಹುದು. ಈ ಮಳೆಗಾಲಕ್ಕೆ ಕೆಲವೊಂದು ನೀವು ತರಕಾರಿ ಬೀಜಗಳನ್ನು ಹಾಕೋಬೋದು, ಸಸಿಗಳನ್ನು ನೆಟ್ಕೋಬೋದು. ಇತ್ತು ಅಂದರೆ ನೀವು ಮೆಣಸಿನ್ಕಾಯಿ, ಹಾಗಲಕಾಯಿ ಬಳ್ಳಿ ಹಾಕ್ಕೋಬೋದು, ಆಮೇಲೆ ಬದನೆಕಾಯಿ, ಟೊಮೆಟೊ, ಈ ಥರ ನೀವು ಬೀಜಗಳನ್ನು ಹಾಕ್ಕೊಂಡು ಗಿಡಗಳನ್ನು ಮಾಡಿಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ದಿನಕ್ಕೆಲ್ಲ ನಿಮಗೆ ಏನಂದರೆ ತರಕಾರಿ ಸಿಗುತ್ತೆ. ತರಕಾರಿಗಳನ್ನು ಈಸಿಯಾಗಿ ಬೆಳ್ಕೋಬೋದು ಈ ಟೈಮಲ್ಲಿ.
ನೀವು ಪಾಟ್ಗಳನ್ನು ಆದಷ್ಟು ದೂರ ದೂರ ಇಟ್ಕೊಳ್ಳಿ, ಇಲ್ಲಾಂದರೆ ಹುಳಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ
ಗೊಬ್ಬರನ ಯಾವ ರೀತಿಯಾಗಿ ಕೊಡಬೇಕಂದ್ರೆ ಪೌಡರ್ ಫಾರ್ಮಲ್ಲಿ ಕೊಡಬೇಕಾಗತ್ತೆ. ಲಿಕ್ವಿಡ್ ಫಾರ್ಮಲ್ಲಿ ಆದಷ್ಟು ಕೊಡೋಕ್ಕೆ ಹೋಗಬೇಡಿ. ಮಳೆ ಇದ್ದಾಗ ಅಂತೂ ನೀವು ಲಿಕ್ವಿಡ್ ಕೊಟ್ಟರೆ ಗಿಡಗಳು ಬೇಗ ಗ್ರೋ ಆಗಲ್ಲ. ಯಾಕೆ ಅಂದರೆ ಅದು ನೀರಲ್ಲಿ ಡ್ರೈನೇಜ್ ಹೋಲಿಂದ ಹೊರಟೋಗ್ಬಿಡುತ್ತೆ, ಆವಾಗ ಏನೂ ಉಪಯೋಗ ಆಗಲ್ಲ. ನೀವು ಆದಷ್ಟು ಇಂಥ ಟೈಮಲ್ಲಿ ಮಳೆಗಾಲದಲ್ಲಿ ಒಂದು ಸಾರಿ ನೀವು ಮಳೆ ನಿಂತು 2 ದಿನ ಆಗಿರುತ್ತೆ ನೋಡಿ, ಆವಾಗ ಸಗಣೆ ಗೊಬ್ಬರ, ಕುರಿ ಗೊಬ್ಬರ, ಇಲ್ಲಾಂದರೆ ವರ್ಮಿ ಕಂಪೋಸ್ಟ್ ಸಿಕ್ಕರೆ, ಎರೆಹುಳು ಗೊಬ್ಬರ ಸಿಕ್ಕರೆ ಅದನ್ನು ನೀವು ಕೊಡ್ಬೋದು. ಆವಾಗ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲಿ ನೋಡಿ, ಮಳೆ ನಿಂತು ಒಂದು 4-5 ದಿನ ಆಗಿದೆ ಅಂದರೆ ನೀವು ಆವಾಗ ನೀವು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಟ್ಟರೆ ಏನಾಗುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಹುಳದ ಟೈಮಲ್ಲಿ ಈಗ ನಾವು ಲಿಕ್ವಿಡ್ ಗೊಬ್ಬರ ಕೊಟ್ವಿ, ಮರುದಿನನೇ ಮಳೆ ಆಯಿತು ಅಂದರೆ ಅದು ಎಲ್ಲ ಅಂಶ ಹೊರಟೋಗ್ಬಿಡುತ್ತೆ, ಅದರಲ್ಲಿ ಉಳ್ಕೊಳೋದಿಲ್ಲ. ಅದಕ್ಕೆ ಆದಷ್ಟು ಲಿಕ್ವಿಡನ್ನು ಕಡಿಮೆ ಕೊಡಿ. 15 ದಿನಕ್ಕೊಂದ್ಸರಿ, ತಿಂಗಳಿಗೊಂದ್ಸರಿ ಕೊಡಿ. ಉಳಿದಿದ್ದನ್ನು ನೀವು ಒಂದು ಸಾರಿ ಹಾಕಿದ್ರೆ ಸಾಕಾಗುತ್ತೆ. ಇನ್ನು ಎರೆಹುಳು ಗೊಬ್ಬರ, ಕುರಿ ಗೊಬ್ಬರ ಮತ್ತು ಇಲ್ಲಾಂದರೆ ಸಗಣಿ ಗೊಬ್ಬರ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಕೊಟ್ಟರೂ ಸಾಕಾಗತ್ತೆ. ನೀವು ಜಾಸ್ತಿ ಕೊಡಬೇಕು ಅಂತ ಏನಿಲ್ಲ, ಒಂದನ್ನು ಒಂದು ಸಾರಿ ಕೊಟ್ಟರೆ ತಿಂಗಳು 2 ತಿಂಗಳ ತನಕ ನಿಮಗೆ ತರಕಾರಿ ಆಯಿತು, ಹಣ್ಣಾಯಿತು, ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಎಲ್ಲ ಗಿಡಗಳಿಗೂ ಲಿಕ್ವಿಡನ್ನು ಕಡಿಮೆ ಕೊಡಿ. ಈ ರೇನಿ ಸೀಸನ್ನಲ್ಲಿ ಬರುವಂಥ ಹೂವು ಅಂದರೆ ಈ ರೇನ್ ಲಿಲ್ಲಿ. ಈ ಹೂವುಗಳು ನಿಮ್ಮ ಪಾಟ್ಗಳಲ್ಲಿ ಬರ್ತಾನೇ ಇಲ್ಲ, ಒಂದು ಹೂವು ಬಿಟ್ಟೇ ಇಲ್ಲ ಅಂದರೆ ನೀವೇನು ಮಾಡಿ, ಈ ಎಲೆಗಳೇನು ಇದೆಯಲ್ಲ ಇದನ್ನು ಪೂರ್ತಿಯಾಗಿ ಇಲ್ಲಿ ತನಕ ಕಟ್ ಮಾಡಿರಿ. ಕಟ್ ಮಾಡಿ ಒಂಚೂರು ಗೊಬ್ಬರ ಹಾಕ್ಕೊಳ್ಳಿ.
ಸ್ವಲ್ಪ ದಿನಕ್ಕೆ ಒಂದು 15 ದಿನದೊಳಗಡೆನೆ ನಿಮಗೆ ಮೊಗ್ಗು ಬರೋಕ್ಕೆ ಶುರು ಆಗುತ್ತೆ. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲಿ. ಆದಷ್ಟು ಕೆಲವೊಂದು ಗಿಡಗಳನ್ನು ಈಗ ಬಿಸಿಲು ಕಡಿಮೆ, ಕೆಲವೊಂದು ಗಿಡಗಳನ್ನ ನೀವು ಪೂರ್ತಿ ಮಳೆನಲ್ಲೂ ಇಡೋಕ್ಕೆ ಹೋಗಬೇಡಿ, ಕೆಲವೊಂದನ್ನು ಪೂರ್ತಿಯಾಗಿ ನೆರಳಲ್ಲೂ ಇಡೋಕ್ಕೆ ಹೋಗಬೇಡಿ. ನೆರಳಲ್ಲಿಟ್ಟರೆ ಏನಾಗುತ್ತೆ, ಕೆಲವೊಂದು ಗಿಡಗಳು ಗ್ರೋ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಗಿಡಗಳನ್ನು ನೀವು ಬಿಸಿಲಿಗೆ ಒಂಚೂರು ಬಿಸಿಲು ಬಡಿಬೇಕು, ಆ ರೀತಿ ಜಾಗದಲ್ಲಿ ಇಡಬೇಕಾಗತ್ತೆ. ಹಾಗೆ ಈಗ ನೀವು ಸೇವಂತಿಗೆ ಗಿಡನ ಕಟಿಂಗ್ಸನ್ನು ಹಾಕ್ಕೋಬಹುದು. ನಾನು ಅದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ಕಟಿಂಗ್ಸ್ ಯಾವ ರೀತಿ ಹಾಕೋದು ಅಂತ. ಈ ಟೈಮಲ್ಲಿ ನೀವು ಸೇವಂತಿಗೆ ಗಿಡದ ಕಟಿಂಗ್ ಹಾಕ್ಕೊಂಡ್ರೆ ನಿಮಗೆ ಚಳಿಗಾಲದಲ್ಲಿ ಇದರಲ್ಲಿ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ತುಂಬ ದಿನ ಇರುತ್ತೆ. ಈಗ ಹಾಕ್ಕೋಬೇಕು ಕಟಿಂಗ್ಸನ್ನು ಆದಷ್ಟು. ಮರಳಲ್ಲಿ ಅಥವಾ ಕೊಕೊಪೀಟ್ ಇದ್ದರೆ ಕೊಕೊಪೀಟಲ್ಲಿ ನೀವು ಎರಡರಲ್ಲೂ ಹಾಕ್ಕೋಬಹುದು. ನೋಡಿ, ಚೆಂಡು ಹೂವಿಂದು ಗಿಡದ ಕಟಿಂಗ್ ಕೂಡ ಹಾಕ್ಕೋಬಹುದು ಈ ಟೈಮಲ್ಲಿ. ಈಗ ಮಾಹಿತಿ, ಈ ಕೆಲವೊಂದು ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.